ಇಂದಿನ ಅಧ್ಯಯನದಲ್ಲಿ ನಾವು ಪಿ ಲಂಕೇಶ್ ಅವರದು ಅವ್ವ ಕವಿತೆಯನ್ನು ನೋಡೋಣ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಹರವು, ಬಿಳಿಯ ಹೂವು ಹಬ್ಬ, ಸುಟ್ಟಷ್ಟು ಕಸವು ನೊಂದಷ್ಟು ಹೂವು ಹಣ್ಣು, ಮಕ್ಕಳು ಒದೆದರೆ ಅವಳ ಅಂಗಾಂಗ ಪುಲಕ, ಹೊತ್ತ ಬುಟ್ಟಿಯ ಹಿಟ್ಟು ನರಳಿ ಹೆವೆ ಮುಚ್ಚಿದಳು ತೆರೆಯದಂತೆ. ನೆಕ್ಸ್ಟ್ ಪ್ಯಾರ. ಪಲ್ಲ ಜೋಳವ ಎತ್ತಿ ಅಪ್ಪನ್ನ ಮೆಚ್ಚಿಸಿ ತೋಳ ಬಂದಿಯ ಗೆದ್ದು, ಹೆಂಟೆಗೊಂದು ಮೊಗೆ ನೀರು ಹಿಗ್ಗಿ, ಮೆಣಸು ಅವರೆ ಜೋಳ ತೊಗರಿಯ ಹೊಲವ ಕೈಯಲ್ಲಿ ಹೊತ್ತು, ಹೂವಲ್ಲಿ ಹೂವಾಗಿ ಕಾಯಲ್ಲಿ ಕಾಯಾಗಿ ಹೆಸರು ಗದ್ದೆಯ ನೋಡಿಕೊಂಡು ಯೌವನವ ಕಳೆದಳು ಚಿಂದಿಯ ಸೀರೆ ಉಟ್ಟುಕೊಂಡು. Next para. ಸತ್ತಳು ಆಕೆ ಬಾಗು ಬೆನ್ನಿನ ಮುದುಕಿಗೆಷ್ಟು ಪ್ರಾಯ ಕ್ವಶನ್ ಮಾರ್ಕ್. ಎಷ್ಟು ಎಷ್ಟು ಯುಗಾದಿಯ ಚಂದ್ರ ಒಲೆ ಎದುರು ಹೋಳಿಗೆಯ ಸಂಭ್ರಮ ಕ್ವಶನ್ ಮಾರ್ಕ್. ಎಷ್ಟು ಸಲ ಈ ಮುದುಕಿ ಅತ್ತಳು ಕಾಸಿಗೆ ಕೆಟ್ಟ ಪೈರಿಗೆ ಸತ್ತ ಕರುವಿಗೆ, ಎಷ್ಟು ಸಲ ಹುಡುಕುತ್ತ ಊರೂರು ಅಲೆದಳು ತಪ್ಪಿಸಿಕೊಂಡ ಮುದಿಯ ಎಮ್ಮೆಗೆ ಕ್ವಶನ್ ಮಾರ್ಕ್. Next para. ಸತಿ ಸಾವಿತ್ರಿ ಜಾನಕಿ ಊರ್ಮಿಳೆಯಲ್ಲ, ಚರಿತ್ರೆ ಪುಸ್ತಕದ ಶಾಂತ ಶ್ವೇತ ಗಾಂಭೀರ್ಯೆಯಲ್ಲ, ಗಾಂಧೀಜಿ ರಾಮಕೃಷ್ಣರ ಸತಿಯರಂತಲ್ಲ, ದೇವರ ಪೂಜಿಸಲಿಲ್ಲ ಹರಿಕತೆ ಕೇಳಲಿಲ್ಲ, ಮುತ್ತೈದೆಯಾಗಿ ಕುಂಕುಮ ಕೂಡ ಇರಲಿ ಇಡಲಿಲ್ಲ. Next para. ಬನದ ಕರಡಿಯ ಹಾಗೆ ಚಿಕ್ಕ ಮಕ್ಕಳ ಹೊತ್ತು ಗಂಡನ್ನ ಸಾಕಿದಳು, ಕಾಸು ಗಂಟಿಕ್ಕಿದಳು, ನೊಂದ ನಾಯಿಯಾಗೆ ಬೈದು ಗೊಣಗಿ ಗುದ್ದಾಡಿದಳು. ಸ ನೆಕ್ಸ್ಟ್ ಪ್ಯಾರ. ಸಣ್ಣತನ ಕೊಂಕು ಕೆರೆದಾಟ ಕೋತಿ ಹಾಗೆ ಎಲ್ಲಕ್ಕೆ ಮನೆತನದ ಉದ್ಧಾರ ಸೂತ್ರ. ಆಕೆ ಹುರಿದೆದ್ದಾಳು ಮಗ ಕೆಟ್ಟರೆ ಮಗ ಗಂಡ ಬೇರೆ ಕಡೆ ಹೋದಾಗ ಮಾತ್ರ. ಬನದ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ, ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ ದುಡಿತಕ್ಕೆ ಮಕ್ಕಳಿಗೆ ಮೇಲೊಂದು ಸೂರು ಅನ್ನ ರೊಟ್ಟಿ ಅಚಡಕ್ಕೆ ಸರಿಕರ ಎದುರು ತಲೆ ಎತ್ತಿ ನಡೆಯಲಿಕ್ಕೆ. ಇವಳಿಗೆ ಮೆಚ್ಚುಗೆ ಕೃತಜ್ಞತೆಯ ಕಣ್ಣೀರು, ಎತ್ತದಕ್ಕೆ ಸಾಕಿದಕ್ಕೆ ಮಣ್ಣಲ್ಲಿ ಬದುಕಿ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತನಾಡುತ್ತಲೇ ಹೊರಟು ಹೋದದ್ದಕ್ಕೆ. ಇದು ಅವ್ವ ಕವಿತೆಯ ಪದ್ಯ ಆಗಿದೆ. ಮತ್ತು ಪಿ ಲಂಕೇಶ್ ಅವರ ಕವಿ ಪರಿಚಯ ನೋಡೋಣ. ತಮ್ಮ ಬರಹಗಳ ಮೂಲಕ, ಲಂಕೇಶ್ ಪತ್ರಿಕೆಯ ಮೂಲಕ ಒಂದು ತಲೆಮಾರಿನ ಸಂವೇದನೆಯನ್ನು ರೂಪಿಸಿದವರು ಪಿ ಲಂಕೇಶ್ ರವರು. ಇವರು ಎಂಟು ಮೂರು ಸಾವಿರದ ಒಂಬೈನೂರ ಮೂವತ್ತ ಐದರಂದು ಶಿವಮೊಗ್ಗ ಜಿಲ್ಲೆಯ ಹೊನ್ನಳ್ಳಿ ತಾಲೂಕಿನ ಕೊನಗನವಳ್ಳಿಯಲ್ಲಿ ಜನಿಸಿದರು. ಕವಿಯಾಗಿ, ಕತೆಗಾರರಾಗಿ, ಕಾದಂಬರಿಗಾರರಾಗಿ, ನಾಟಕಗಾರರಾಗಿ, ಚಲನಚಿತ್ರ ನಿರ್ದೇಶಕರಾಗಿ, ಪತ್ರಿಕೆಯ ಸಂಪಾದಕರಾಗಿ ಇವರ ಕೊಡುಗೆ ಅಪಾರವಾದದ್ದು.
ಇವರ ಪ್ರಶಸ್ತಿಗಳನ್ನು ನೋಡೋದಾದರೆ ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಗೌರವಗಳ ಜೊತೆಗೆ ಕಲ್ಲು ಕರಗುವ ಸಮಯ ಕಥಾ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇದು ಇವರ ಕಿರು ಪರಿಚಯ ಆಗಿರ್ತದೆ. ಅವ್ವ ಕವಿತೆಯ ಕಥಾವಸ್ತು ಆಶಯನ ನೋಡೋಣ. ಅವ್ವ ಕವಿತೆ. ಅವ್ವ ಕವಿತೆ ಅವ್ವನನ್ನು ನಾವು ಇದುವರೆಗೆ ನೋಡಿಕೊಂಡು ಬಂದ ಸಾಂಪ್ರದಾಯಿಕ ಚೌಕಟ್ಟನ್ನು ಒಡೆಯುತ್ತಾ ಅವಳಿಗೆ ಆದರ್ಶದ ಕಿರೀಟ ತೊಡಿಸದೆ ಮನುಷ್ಯಳಾಗಿ ನೋಡುತ್ತದೆ. ಕವಿತೆ ನನ್ನವ್ವ ಫಲವತ್ತಾದ ಕಪ್ಪು ನೆಲ ಎಂದು ಆರಂಭವಾಗುತ್ತದೆ. ಕಪ್ಪು ನೆಲ ಫಲವತ್ತತೆ, ಆರ್ದ್ರತೆಯ ಸಂಕೇತ ಮತ್ತು ಬದುಕಿನ ಭಾಗ. ಅದು ಸುಟ್ಟಷ್ಟು ನೊಂದಷ್ಟು ಸತ್ವಭರಿತವಾಗುತ್ತಾ ಹೋಗುತ್ತದೆ. ಹಸಿರು ಹರಡುತ್ತಾ ಹಸಿರು ಹರಡುತ್ತಾ ಹೂವು ಅರಳಿಸುತ್ತಾ ಸದಾ ಜೀವಸೆಳೆಯಿಂದ ಕೂಡಿರುವ ಮಣ್ಣಿನ ಹಾಗೆಯೇ ತಾಯಿ ಕೂಡ. ಕೊನೆಗೊಂದು ದಿನ ಅವಳು ದುಡಿಯುತ್ತಲೇ ಮನೆಯಿಂದ ಹೊಲಕ್ಕೆ ಹೋದಂತೆ ತಣ್ಣಗೆ ಮಾತನಾಡುತ್ತಲೇ ಹೊತ್ತ ಬುಟ್ಟಿಯ ಹಿಟ್ಟು ನರಳಿ ಹಿಟ್ಟು ನರಳಿ ಹೆವೆ ಮುಚ್ಚಿದವಳು ಎಂದು ಕವಿ ಇಲ್ಲಿ ಹೇಳುತ್ತಾರೆ. ಮತ್ತು ಶ್ರಮ, ದುಡಿತ ತಾಯಿಯ ಆಭರಣ. ಅವಳು ಅಪ್ಪನನ್ನು ಮೆಚ್ಚಿಸಿದ್ದು ಫಲ ಜೋಳವನ್ನು ಎತ್ತಿ ಎನ್ನುತ್ತಾರೆ ಕವಿ. ಅವಳು ಚಿಂದಿ ಸೀರೆ ಉಟ್ಟು ಯೌವನ ಕಳೆದರೂ ಈ ಕಸುವು ಅರಳಿದ್ದು ಅವಳ ಶ್ರಮದ ಮೂಲಕ ಹೊಲ ಗದ್ದೆಯಲ್ಲಿ. ಹೀಗೆ ದುಡಿದು ದುಡಿದು ಬಾಗು ಬೆನ್ನಿನ ಮುದುಕಿಯಾಗಿ ಅವಳು ಕಾಸಿಗೆ, ಕೆಟ್ಟ ಪೈರಿಗೆ ಮತ್ತು ಸತ್ತ ಕರುವಿಗಾಗಿ ಅಳುತ್ತಾಳೆ. ಹೀಗೆ ಹೇಳುತ್ತಾ ಕವಿ ಅವಳು ಸತಿ ಸಾವಿತ್ರಿ ಊರ್ಮಿಳೆಯಲ್ಲ, ಚರಿತ್ರೆಯ ಪುಸ್ತಕದ ಶಾಂತ ಶ್ವೇತ ಗಾಂಭೀರ್ಯವೂ ಅಲ್ಲ ಎನ್ನುತ್ತಾ ಈಗಾಗಲೇ ಹೇಳಿಕೊಟ್ಟ ನಮ್ಮ ಕಲ್ಪನೆಯನ್ನು ಒಡೆದು ಸುಡು ವಾಸ್ತವದಲ್ಲಿ ಅವ್ವನನ್ನು ನೋಡಲು ಹಚ್ಚುತ್ತಾರೆ. ಬನದ ಕಡೆ ಕರಡಿಗೆ ನಿಮ್ಮ ಭಗವದ್ಗೀತೆ ಬೇಡ ಎನ್ನುವ ಸಾಲು ಪ್ರಕೃತಿಯನ್ನು ಸೂಚಿಸುತ್ತಾ ಅದಕ್ಕೆ ಕೃತಜ್ಞತೆಯ ಆವರಣ ಮತ್ತು ಧಾರ್ಮಿಕ ಆವರಣ ಕಟ್ಟುವ ಅಗತ್ಯವಿಲ್ಲ ಎನ್ನುವುದನ್ನು ಮಾರ್ಮಿಕವಾಗಿ ಇಲ್ಲಿ ಹೇಳಲಾಗುತ್ತದೆ. ಅವ್ವ ದುಡಿತವನ್ನೇ ಉಸಿರಾಗಿಸಿಕೊಂಡವಳು. ಮಕ್ಕಳ, ಹೊಲ, ಮನೆಯ ಸಾಕು ಪ್ರಾಣಿಗಳ ದೇಖ ರೇಖೆ ನೋಡುತ್ತಾ ಸರಿಕರ ಎದುರು ತಲೆ ಎತ್ತಿ ನಿಲ್ಲಲು ಹೆಣಗಾಡಿದವಳು. ಮಕ್ಕಳು, ಗಂಡ ದಾರಿ ತಪ್ಪಿದಾಗ ಕನ್ನವಳಿದವಳು. ಇಲ್ಲಿನ ಅವ್ವ ಮಣ್ಣಿಗೆ ಹತ್ತಿರವಾದವಳು, ಪ್ರಕೃತಿಯಂಥವಳು, ಸಹಜವಾಗಿರುವವಳು. ಕನ್ನಡದಲ್ಲಿ ನವ್ಯ ಸಾಹಿತ್ಯದ ಅಲೆ ಜೋರಾಗಿದ್ದ ಸಂದರ್ಭದಲ್ಲಿ ರಚಿತವಾದ ಈ ಕವನ ಕೃತಕ ಆದರ್ಶ ಆವರಣವನ್ನು ಮುರಿಯುತ್ತದೆ. ಪ್ರಕೃತಿಯನ್ನು, ಮನುಷ್ಯ ಸ್ವಭಾವವನ್ನು ಅಳತೆಗೋಲುಗಳಿಲ್ಲದೆ ನೋಡುತ್ತದೆ. ಮತ್ತು ಅವ್ವ ಶ್ರೇಷ್ಠಳಾಗಬೇಕಾದರೆ, ಆದರ್ಶವಾಗಬೇಕಾದರೆ ಅವಳು ಸತಿ ಸಾವಿತ್ರಿಯಂತೆಯೋ ಊರ್ಮಿಳೆಯಂತೆಯೋ ಇರಬೇಕಾಗೇನೂ ಇಲ್ಲ. ಅವಳಿಗಿರುವಂತೆಯೇ ಅವಳಿಗೊಂದು ಘನತೆ ಇದೆ. ಜೊತೆಗೆ ಉದ್ದಕ್ಕೂ ನಮ್ಮಲ್ಲಿ ಶ್ರಮ ಸಂಸ್ಕೃತಿಯನ್ನು, ಪ್ರಕೃತಿಯನ್ನು ಅಳಗೆಳೆಯುತ್ತಲೇ ಬರಲಾಗಿದೆ. ಹೀಗಿರುವಾಗ ಶ್ರಮವನ್ನೇ ಉಸಿರಾಗಿಸಿಕೊಂಡು ಮನೆಯ ಉದ್ಧಾರಕ್ಕೆ ಕೋತಿಯಂತೆ ಕರಡಿಯಂತೆ ನ ನಲಕುವ ಈ ಅವ್ವನನ್ನು ನೋಡುವಾಗ ನಮಗೆ ದೇವನೂರು ಮಹದೇವನವರ ಒಡಲಾಳ ಕೃತಿ ಸಾಕವ್ವ ನೆನಪಾಗುತ್ತಾಳೆ. ನಮ್ಮೆಲ್ಲರ ಮಧ್ಯೆ ಇರುವ ದುಡಿತವೇ ಉಸಿರಾಗಿಸಿರುವ ಅನ್ ಅಸಂಖ್ಯಾತ ಹೆಣ್ಣು ಮಕ್ಕಳು ನೆನಪಾಗುತ್ತಾರೆ. ಅವ್ವ ಕವಿತೆಯ ಆಶಯ ಆಗಿರುತ್ತದೆ. Thank you.